से आराम छो भिया? मै से तमार आशीर्वादेती आराम छु। वत्तीत कार्यक्रम करन दसे पातले छु। नींद छे, नींद छे, जेर वातेती <clears throat> आये छु। ये कार्यक्रम किदो जो मंजुनाथ राठोड भिया तांडेन आताणी आज मन ये कार्यक्रम करन देनु केन आये तो, जेर वास भिया दगरे छु, काई टेंशन ले मत। <laughs> भिया कच्ची, भिया कच्ची, मुतेन छोड़रो तो कच्ची करे। फुर्सत छेनी जो फोन लगाड़ताणी बलायच। आणि ತುಂಬು ಹೃದಯ ಧನ್ಯವಾದಗಳು. <clears throat> ಎಲ್ಲರಿಗೂ ನಮಸ್ಕಾರ ಅಣ್ಣ. ಎಲ್ಲರೂ ಹೆಂಗಂದ್ರಿಪ್ಪ ಸಾವ್ಕಾರ? ಎಲ್ಲರಿಗೂ ತುಂಬು ಹೃದಯ ಧನ್ಯವಾದಗಳು. ನನಗೆ ವೋಟ್ ಹಾಕಿ ಬಿಗ್ ಬಾಸ್ ಗೆಲ್ಸ್ಕೊಟ್ಟಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ ರೀ ನನ್ನ ಮ್ಯಾಗ. ಅಷ್ಟ.
ಓಕೆ, ಇನ್ಮೇಲೆ ಸ್ಟಾರ್ಟ್, ಅಷ್ಟ ಅಂತ ಹೇಳ್ಬೇಡ. ಓಕೆ.
ಹಾಡೋಣ ಅಣ್ಣ. ಸೇವಾ ಭಾಯಾರೋ ಧ್ಯಾನ ಕರೋ ರೆ ಭಿಯಾ, ತಮರ ಮನೇರೆ ಮಾई सोसन देखो भिया। ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಅಣ್ಣ, ಯಾರೊಳಗ? ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಅಣ್ಣ, ನೀ ವಿಡಿಯೋ ಮಾಡೋದು ಬಿಟ್ಟ ನನ್ನ ಹಾಡ ಕೇಳಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಓ ಓ, ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ಎಣ ಆ ಕಡೆ ಬರ್ತಿದ್ದೆ, ನೀವೆಲ್ಲ ಲುಂಗಿ ಇಳಿದ್ರಂತ ಇಲ್ಲಿ ನಿಂತು ಹಾಡಾಕತ್ತೀನಿ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ಹೊಂದಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. Thank you, ಧನ್ಯವಾದಗಳು. ಈಗ ಮುಂದೆ ಹಾಡಾಕ್ ಬರಾಕತ್ತಾರ ಮಂಜುನಾಥ್ ರಾಠೋಡಣ್ಣ ಹಾಡ್ತಾರ. ಅಣ್ಣ ಹುಲಿ, ಏ ಹುಲಿ, ಸೌಂಡ್ ಬಿಡು ಸ್ವಲ್ಪ ಅಣ್ಣ. ಹುಲಿ, ಹುಲಿ ನಿದ್ದೆ ಗೆಟ್ಟ ಗೆಟ್ಟ ಇಲಿ ಆಗ್ಬಿಟ್ಟೈತಿ.
ನಿಜವಾಗಲೂ ಭಾಳ ಖುಷಿ ಅನ್ಸತ್ತ. ಯಾಕಂದ್ರೆ ನಾನ್ ಸ್ಟಾಪ್ ಇವತ್ತು ಒಂದೇ ದಿನದಾಗ ಮೂರು ಕಾರ್ಯಕ್ರಮಗಳನ್ನು ಕೊಟ್ಟು ಇಲ್ಲಿ ಬಂದಿದ್ದಾರೆ ಹನುಮಂತಣ್ಣ. ದಿವ್ಸಕ್ಕೆ 1-2 ತಾಸು ಅಷ್ಟ ಮನ್ಕೊಳ್ಲಿಕ್ಕತ್ತಾರ. ಇತ್ತಿತ್ತಲಾಗಂದ್ರೆ ಬಿಜಿ ಶೆಡ್ಯೂಲ್ ಆಗಿಬಿಟ್ಟೈತಿ. ಒಂದ ಮಾತು ಹೇಳ್ಬೇಕಂದ್ರೆ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸತತವಾಗಿ ವಾರಗಟ್ಲೇನು ನಾನ್ ಸ್ಟಾಪ್ ಹಾಡುವಂಥ ಕಲಾವಿದರು ಯಾರಾದ್ರೂ ಇದ್ರೆ ಅದು ಹನುಮಂತಣ್ಣಜಿ ಅವರು. ಬರ್ಲಿ ಜೋರಾದ ಚಪ್ಪಾಳೆ ಅವ್ರನ್ನ. ಬನ್ನಿ, ಈಗ ನಮ್ಮ ತಂಡದ ಹೆಮ್ಮೆಯ ಗಾಯಕರು, ನಮ್ಮ ಬಾಗಲಕೋಟದ ಖ್ಯಾತ ಗಾಯಕರಾಗಿರುವಂತಹ ಪುಂಡ್ಲಿಕ್ ಲಮಾಣಿ ಅವರ ಧ್ವನಿಯಲ್ಲಿ ಈಗೊಂದು ಲಂಬಾಣಿ ಗೀತೆ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ. ಕೇಳಿ ಆನಂದಿಸಿ. रात भर SMS किया तो रात कट गई, रात भर SMS किया तो रात कट गई, सुबह उठकर बैलेंस देखा तो चड्डी फट गई. ಓಕೆ. ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ.